Vanithavani ಮಹಿಳೆಯರಿಗಾಗಿ ಕಾರ್ಯಕ್ರಮ. ಕೇಳುಗರೆ, ನಿಮಗೆಲ್ಲ ಇಂದಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದಿನ ಕಾರ್ಯಕ್ರಮದಲ್ಲಿ ಕೇಳಿ ಮಕ್ಕಳಿಗೆ ಮನೆಯಲ್ಲಿ ಓದಿನ ವಾತಾವರಣ ಎಂಬ ವಿಷಯದ ಕುರಿತು ವಾಣಿಶ್ರೀ ಗೋವಿಂದ ಭಂಡಾರಿ ಉಡುಪಿ ಅವರಿಂದ ಭಾಷಣ.
ಮುಗ್ಧ ಮನಸ್ಸಿನ ಮುದ್ದು ಮಕ್ಕಳಿಗೆ ಮನೆಯೇ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರು ಎನ್ನುವುದನ್ನು ನಾವೆಲ್ಲರೂ ಕೇಳಿದ್ದೇವೆ. ಮುಗ್ಧ ಮನಸ್ಸಿನ ಮುದ್ದು ಮಕ್ಕಳಿಗೆ ಮೊದಲ ಪಾಠಶಾಲೆಯೇ ಮನೆ. ಅಕ್ಕರೆಯ ಅಪ್ಪುಗೆಯೊಂದಿಗೆ ಪ್ರೀತಿಯ ಜಲಧಾರೆಯನ್ನು ಸುರಿಸಿ ಮಗುವಿನ ಮನಸ್ಸೆಂಬ ಖಾಲಿ ಪುಟಗಳಲ್ಲಿ ಮುನ್ನುಡಿ ಬರೆಯುವವಳು ಮಾತೆ. ಶಾಲೆಯಲ್ಲಿ ತನ್ನ ಶೈಕ್ಷಣಿಕ ಪ್ರಗತಿಯನ್ನು ಸಾಧಿಸುವ ಮಗು ಮನೆಯಲ್ಲಿ ಭಾವನಾತ್ಮಕವಾಗಿ ಬೆಳೆಯುತ್ತದೆ. ಭಾಷೆಯಲ್ಲಿ ಒಂದಕ್ಷರವನ್ನು ಗುರುತಿಸಲು ಸಾಧ್ಯವಾಗದಿದ್ದರೂ ತನ್ನ ಮಾತೃಭಾಷೆಯನ್ನು ಮಾತನಾಡಲು ಕಲಿಯುತ್ತದೆ. ನನ್ನವರು ತನ್ನವರು ಎಂದು ಗುರುತಿಸುವುದನ್ನು ಕಲಿಯುತ್ತದೆ. ಹೀಗೆ ಮಗುವಿನ ಮೊದಲ ಪಾಠಶಾಲೆಯೇ ಮನೆ ಆಗಿರುತ್ತದೆ. ಮಕ್ಕಳು ತಾವು ಸ್ವತಃ ಮಾಡಿ ಕಲಿಯುವುದಕ್ಕಿಂತ ನೋಡಿ ಕಲಿಯುವುದೇ ಹೆಚ್ಚು. ಮನೆಯಲ್ಲಿ ಪೋಷಕರು ಮಾಡುವ ಎಲ್ಲ ಕೆಲಸಗಳನ್ನು ಮಕ್ಕಳು ಅನುಕರಣೆ ಮಾಡಲು ಪ್ರಯತ್ನಿಸುತ್ತಾರೆ. ಆದುದರಿಂದ ಪೋಷಕರಿಗೆ ಮಕ್ಕಳಿಗೆ ಆದರ್ಶಪ್ರಾಯರು. ಮಕ್ಕಳಿಗೆ ಮನೆಯಲ್ಲಿ ಓದುವ ವಾತಾವರಣವನ್ನು ಕಲ್ಪಿಸುವುದು ಮನೆಯಲ್ಲಿರುವ ಎಲ್ಲರ ಮಹತ್ತರವಾದ ಜವಾಬ್ದಾರಿಯಾಗಿದೆ. ಶಾಲೆಯಲ್ಲಿ ಮಕ್ಕಳು ದಿನದ 6ರಿಂದ 7 ಗಂಟೆಗಳಷ್ಟು ತಮ್ಮ ಸಮಯವನ್ನು ವಿನಿಯೋಗಿಸಿದರೆ ಉಳಿದ 17 ಗಂಟೆ ತನ್ನ ಮನೆಯಲ್ಲಿಯೇ ಕಳೆಯುತ್ತಾರೆ. ಶಾಲೆಯಲ್ಲಿ ಪಾಠ ಕೇಳಿ ಮನೆಗೆ ಬರುವ ಮಗುವನ್ನು ಟ್ಯೂಷನ್ ಸೆಂಟರಿಗೆ ಕಳುಹಿಸಿದರೆ ಇನ್ನು ಹೆಚ್ಚು ಕಲಿಯುತ್ತದೆ ಎನ್ನುವುದು ಕೆಲವು ಪೋಷಕರ ನಂಬಿಕೆ. ಆದರೆ ಮಗು ಎಲ್ಲೇ ಕಲಿಯಲಿ, ಹೇಗೆ ಕಲಿಯಲಿ, ತಾನು ಕಲಿತಿರುವ ವಿಷಯಗಳನ್ನು ತನ್ನ ಸ್ವಂತ ಸಾಮರ್ಥ್ಯದಿಂದ ಮೆಲುಕು ಹಾಕಲು ಸಮರ್ಥರಾದರೆ ಮಾತ್ರ ಅದು ನಿಜವಾದ ಕಲಿಕೆ ಎಂದು ಕರೆಯಲ್ಪಡುತ್ತದೆ. ಮಕ್ಕಳ ಸ್ವಯಂ ಕಲಿಕೆಗೆ ನಾವು ಮನೆಯಲ್ಲಿ ಸೂಕ್ತ ವಾತಾವರಣವನ್ನು ಕಲ್ಪಿಸಬೇಕು. ಶಾಲೆ ಮತ್ತು ಟ್ಯೂಷನ್ ತರಗತಿಯಲ್ಲಿ ಕಲಿತು ಬಂದ ಮಗುವಿಗೆ ಮನೆಯಲ್ಲಿ ಓದುವ ಅಗತ್ಯವಾದರೂ ಏನು ಎಂದು ತಿಳಿದೋ, ಅಥವಾ ಮಕ್ಕಳಿಗೆ ಕಾಟಾಚಾರಕ್ಕೆ ಓದಲು ಹೇಳಿ ನಾವು ನಮಗೆ ಬೇಕಾದ ಟಿವಿ ಧಾರಾವಾಹಿಗಳಲ್ಲೋ, ಕ್ರಿಕೆಟ್ ಮ್ಯಾಚ್ನಲ್ಲೋ ಅಥವಾ ನ್ಯೂಸ್ ಚಾನೆಲ್ಗಳು ಬಿತ್ತರಿಸುವ ಅನಗತ್ಯ ವಿಷಯಗಳಲ್ಲಿ ಮುಳುಗಿದರೆ ಆ ಮಗುವಿನ ಗಮನ ಓದಿನ ಕಡೆಗೆ ಹೋಗುವುದಾದರೂ ಹೇಗೆ? ಪೋಷಕರ ಭಯಕ್ಕೆ ಪುಸ್ತಕದ ಎದುರು ಕುಳಿತು ಓದುವಂತೆ ನಟಿಸಬಹುದೇ ವಿನಃ ಮಸ್ತಕಕ್ಕೆ ಒಂದಕ್ಷರ ಕೂಡ ಹೋಗುವುದಿಲ್ಲ. ಇನ್ನು ಕೆಲವು ಮನೆಗಳಲ್ಲಿ ಮಕ್ಕಳಿಗೆ ಅವರ ಅಭ್ಯಾಸಕ್ಕೆ ಪ್ರತ್ಯೇಕವಾದ ಕೊಠಡಿಯ ವ್ಯವಸ್ಥೆಯಾಗಲಿ ಸರಿಯಾದ ಸೌಲಭ್ಯವಾಗಲಿ ಇರುವುದಿಲ್ಲ.
ಇಂತಹ ಪರಿಸ್ಥಿತಿಯಲ್ಲಿ ನಾವು ಇರುವಂತಹ ವ್ಯವಸ್ಥೆಯಲ್ಲಿಯೇ ಅವರಿಗೆ ಓದುವ ವಾತಾವರಣವನ್ನು ಅನಿವಾರ್ಯವಾಗಿ ಕಲ್ಪಿಸಿಕೊಡಬೇಕಾಗುತ್ತದೆ. ಸಂಸಾರದಲ್ಲಿ ಸಮಸ್ಯೆಗಳು ಸಾಮಾನ್ಯ. ಆದರೆ ಆ ಸಮಸ್ಯೆಗಳೇ ನಮ್ಮ ಮಕ್ಕಳ ಓದಿಗೆ ತೊಡಕಾಗಬಾರದು. ನಾವೇ ನಮ್ಮ ಮಕ್ಕಳ ಭವಿಷ್ಯವನ್ನು ಹಾಳು ಮಾಡುವುದರಲ್ಲಿ ಅರ್ಥವಿಲ್ಲ. ಇತ್ತೀಚಿನ ವಿದ್ಯಾರ್ಥಿಗಳಿಗೆ ಓದಿಗೆ ತೊಡಕಾಗುತ್ತಿರುವ ಬಹುಮುಖ್ಯ ವಿಷಯ ಮೊಬೈಲ್. ಮೊಬೈಲ್ನಿಂದಲೇ ನನ್ನ ಮಗ ಅಥವಾ ಮಗಳು ಓದಿನ ಕಡೆಗೆ ಗಮನವನ್ನು ನೀಡುತ್ತಿಲ್ಲ, ಮೊಬೈಲ್ ಹುಚ್ಚನ್ನು ಬಿಡಿಸಿ ಎಂದು ಮನೋವೈದ್ಯರಲ್ಲಿಗೆ ತಮ್ಮ ಮಕ್ಕಳನ್ನು ಕರೆದುಕೊಂಡು ಹೋಗುವ ಅದೆಷ್ಟೋ ಪೋಷಕರನ್ನು ನಾವು ಕಂಡಿದ್ದೇವೆ. ಆದರೆ ಕೆಲವೊಂದು ಸನ್ನಿವೇಶಗಳಲ್ಲಿ ಸಮಸ್ಯೆಯಾಗಿರುವುದೇ ಪೋಷಕರಿಂದ ಎನ್ನುವುದು ಮನೋವೈದ್ಯರ ಅಭಿಪ್ರಾಯ. ಮಗು ತಿಂಡಿ ತಿನ್ನುವುದಿಲ್ಲ, ಕೆಲಸ ಮಾಡಲು ಬಿಡುವುದಿಲ್ಲ ಎಂದು ಮೊಬೈಲ್ ಕೊಟ್ಟು ತಮ್ಮ ಕೆಲಸಗಳನ್ನು ಪೂರೈಸಿಕೊಳ್ಳುವ ಪೋಷಕರಿಗೆ ಭವಿಷ್ಯದಲ್ಲಿ ಆಗುವ ದುಷ್ಪರಿಣಾಮಗಳ ಬಗ್ಗೆ ಅರಿವೇ ಇರುವುದಿಲ್ಲ. ಅದೇ ಮಕ್ಕಳು ದೊಡ್ಡವರಾದ ಮೇಲೆ ಅವರಿಗೆ ಓದಲು ಹೇಳಿ ನಾವು ಅಂದರೆ ತಂದೆ ಅಥವಾ ತಾಯಿ ತಮ್ಮ ತಮ್ಮ ಮೊಬೈಲ್ನಲ್ಲಿ ಮಗ್ನರಾಗಿರುತ್ತೇವೆ. ಇದನ್ನೇ ಅನುಕರಿಸುವ ಮಗು ಒಂದು ಹಂತಕ್ಕೆ ಬೆಳೆದ ಮೇಲೆ ನಾನೂ ಕೂಡ ನನ್ನ ಪೋಷಕರಂತೆ ಮೊಬೈಲ್ ನೋಡಿದರೆ ತಪ್ಪೇನು, ನೀವು ಮೊಬೈಲ್ ನೋಡುವುದಿಲ್ಲವೇ ಎಂದು ಎದುರು ಮಾತನಾಡಿದಾಗ ಹೆತ್ತವರಾದ ನಮಗೆ ಸಹಿಸಲು ಕಷ್ಟವಾಗುತ್ತದೆ. ಪರಿಸ್ಥಿತಿ ಎಲ್ಲಿಯವರೆಗೆ ಮುಟ್ಟಿರುತ್ತದೆ ಅಂದರೆ ಈಗ ಪೋಷಕರು ಮೊಬೈಲ್ ತ್ಯಾಗ ಮಾಡಲು ತಯಾರಾಗಿದ್ದರೂ ಮಗು ಮೊಬೈಲ್ ಗೀಳಿನಿಂದ ಹೊರಗೆ ಬರುವ ಪರಿಸ್ಥಿತಿಯಲ್ಲೇ ಇರುವುದಿಲ್ಲ. ಹಾಗಾದರೆ ಈ ಸಮಸ್ಯೆಯ ಮೂಲ ಮನೆ ಹಾಗೂ ಪೋಷಕರಾದ ನಾವೇ ಎನ್ನುವುದನ್ನು ಅರ್ಥ ಮಾಡಿಕೊಳ್ಳಬೇಕು. ಕುಟುಂಬದ ಸದಸ್ಯರ ನಡುವಿನ ವೈಮನಸ್ಸು, ಗಂಡ ಹೆಂಡತಿಯ ನಡುವಿನ ಸಾಂಸಾರಿಕ ಜಗಳಗಳನ್ನು ಮಕ್ಕಳ ಎದುರಿಗೆ ತರಲೇಬಾರದು. ಇದು ವಿದ್ಯಾರ್ಥಿಗಳ ಮನಸ್ಸಿನ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತದೆ. ಇಲ್ಲಿ ಮಗುವಿನ ಕಲಿಕೆಯ ಹಂತ ತನ್ನ ದಾರಿಯನ್ನು ಬದಲಾಯಿಸುತ್ತದೆ. ಮಗು ನಿಜವಾಗಿ ಏನು ಕಲಿಯಬೇಕೋ ಅದನ್ನು ಬಿಟ್ಟು ಅನಗತ್ಯ ವಿಚಾರಗಳು ಆ ಸುಪ್ತ ಮನಸ್ಸಿನಲ್ಲಿ ಅಲೆದಾಡಲು ಪ್ರಾರಂಭಿಸುತ್ತವೆ. ಮನೆಯಿಂದ ಶಾಲೆಗೆ ಬರುವ ಮಗುವಿನ ಮನಸ್ಸು ನಿರ್ಮಲವಾಗಿ ಹೊಸ ಹೊಸ ವಿಚಾರಗಳನ್ನು ಸ್ವೀಕರಿಸುವ ಮನಸ್ಥಿತಿಯಲ್ಲಿ ಇರುವುದಿಲ್ಲ. ಮನೆ ಮತ್ತು ಶಾಲೆ ಒಂದಕ್ಕೊಂದು ಪೂರಕವಾಗಿದ್ದರೆ ಮಾತ್ರ ಕಲಿಕೆ ಸಾಧ್ಯ. ಹೇಗೆ ರಥದ ಬಂಡಿಗಳು ಸರಿಯಾಗಿದ್ದರೆ ಮಾತ್ರ ರಥ ಸಸೂತ್ರವಾಗಿ ಚಲಿಸಲು ಸಾಧ್ಯವೋ ಹಾಗೆಯೇ ಮನೆ ಮತ್ತು ಶಾಲೆ ರಥದ ಎರಡು ಬಂಡಿಗಳಿದ್ದಂತೆ. ಸಾಮಾನ್ಯ ವರ್ಗದ ಮನೆಯವರ ಪರಿಸ್ಥಿತಿ ಒಂದು ರೀತಿಯಾದರೆ ಇನ್ನು ಶ್ರೀಮಂತರ ಮನೆಯ ಪರಿಸ್ಥಿತಿಯೇ ಬೇರೆ. ಕೆಲವು ಮನೆಗಳಲ್ಲಿ ಮಗು ವಾರಕ್ಕೊಮ್ಮೆ ತನ್ನ ತಂದೆ ಅಥವಾ ತಾಯಿಯ ಮುಖ ನೋಡುವ ಪರಿಸ್ಥಿತಿಯೂ ಸಹ ಇದೆ. ಇಬ್ಬರೂ ಸಹ ತಮ್ಮ ತಮ್ಮ ಉದ್ಯೋಗದಲ್ಲಿ ಬ್ಯುಸಿಯಾಗಿರುತ್ತಾರೆ. ಕೇವಲ ಹಣ ಸಂಪಾದನೆಯೇ ಪೋಷಕರ ಗುರಿಯಾಗಿರುತ್ತದೆ. ಮಕ್ಕಳಿಗಾಗಿ ಆಸ್ತಿ, ಹಣ, ಸಂಪತ್ತು ಮಾಡಿ ಕೂಡಿ ಇಡುವ ಇರಾದೆಯಲ್ಲಿಯೇ ಇರುವ ನಾವು ಅವರ ಕಲಿಕೆಯ ಕಡೆಗೆ ಗಮನ ಕೊಡುವುದಾದರೂ ಹೇಗೆ? ಆದುದರಿಂದ ಮಕ್ಕಳಿಗಾಗಿ ಆಸ್ತಿಯನ್ನು ಮಾಡಿ ಇಡುವ ಬದಲು ಮಕ್ಕಳನ್ನೇ ಈ ಸಮಾಜದ ಒಂದು ಆಸ್ತಿಯನ್ನಾಗಿಸುವುದು ಪೋಷಕರಾದ ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ಇನ್ನು ನಕಾರಾತ್ಮಕ ಹೇಳಿಕೆಗಳು, ಆಲೋಚನೆಗಳು ಅಂದರೆ ನೆಗೆಟಿವ್ ಥಿಂಕಿಂಗ್ ನಮ್ಮ ಮಕ್ಕಳ ಕಲಿಕಾ ಸಾಮರ್ಥ್ಯವನ್ನು ಕುಂಠಿತಗೊಳಿಸುತ್ತದೆ. ಕಡಿಮೆ ಪ್ರಗತಿಯನ್ನು ಸಾಧಿಸಿ ತನ್ನ ಅಂಕಪಟ್ಟಿಯೊಂದಿಗೆ ಬಂದ ಮಗುವನ್ನು ನಿಂದಿಸಿ ಜರಿದು, ನೀನು ಶತದಡ್ಡ, ನಿನಗೆ ಕಡಿಮೆ ಅಂಕಗಳು ಬರುತ್ತವೆ ಎಂದು ನನಗೆ ಮೊದಲೇ ಗೊತ್ತಿತ್ತು, ನೀನು ಇನ್ನು ಪಾಸಾಗುವುದಿಲ್ಲ ಎನ್ನುವಂತಹ ಹೇಳಿಕೆಗಳು ಮಗುವನ್ನು ಇನ್ನಷ್ಟು ಕುಗ್ಗಿಸುತ್ತದೆ ಹಾಗೂ ಓದಿನ ಕಡೆಗೆ ಗಮನ ಕೊಡುವುದನ್ನು ಬಿಟ್ಟು ವೈರಾಗ್ಯ ತಾಳುವಂತೆ ನಾವೇ ಮಾಡಿದಂತಾಗುತ್ತದೆ. ಹಾಗಂತ ಮಕ್ಕಳಿಗೆ ಅವರ ತಪ್ಪುಗಳನ್ನು ಹೇಳಲೇಬಾರದು ಎನ್ನುವುದು ನನ್ನ ಅಭಿಪ್ರಾಯವಲ್ಲ. ಬುದ್ಧಿವಾದ ಹೇಳುವಾಗ ಸಮಯ, ಸಂದರ್ಭವನ್ನು ನೋಡಿಕೊಂಡು ಎಲ್ಲರ ಎದುರಿಗೆ ನಿಂದಿಸದೆ ಪ್ರೀತಿಯಿಂದ ಅರ್ಥೈಸಲು ಪ್ರಯತ್ನಿಸಿದರೆ ನಿಧಾನವಾಗಿ ಆ ಮಗುವಿನ ವರ್ತನೆಯಲ್ಲಿ ಬದಲಾವಣೆಯನ್ನು ನಾವು ಗಮನಿಸಬಹುದು. ನಮ್ಮ ಆಲೋಚನೆಗಳು ಹೇಗೆ ಇರುತ್ತದೆಯೋ ನಾವು ಹಾಗೆಯೇ ಆಗುತ್ತೇವೆ. ಆದುದರಿಂದ ನಿಮ್ಮ ಆಲೋಚನೆಯ ಬಗ್ಗೆ ಗಮನವಿರಲಿ ಎಂದು ವಿವೇಕಾನಂದರು ಹೇಳಿದ್ದಾರೆ. ಸೋತು ಬಂದ ಮಗುವಿಗೆ ಧೈರ್ಯ ತುಂಬಿ ಇನ್ನೊಮ್ಮೆ ಪ್ರಯತ್ನಿಸುವಂತೆ ಪ್ರೋತ್ಸಾಹಿಸಿ, ಸೋತು ಗೆದ್ದ ಸಾಧಕರ ಕತೆಗಳನ್ನು ಹೇಳುವುದರ ಮೂಲಕ ಅವರಲ್ಲಿ ಧನಾತ್ಮಕ ಚಿಂತನೆಗಳೊಂದಿಗೆ ಧೈರ್ಯ ತುಂಬುವ ಕೆಲಸವನ್ನು ಪೋಷಕರಾದ ನಾವು ಮಾಡಬೇಕಾಗಿದೆ. ಹಾಗಾಗಿ ನಾವು ಮೊದಲು ಧನಾತ್ಮಕ ಮನೋಭಾವನೆ ಉಳ್ಳವರಾಗಿರಬೇಕು. ಕುದುರೆಯ ಬಂಡಿಯೊಂದರಲ್ಲಿ ನಾವು ಚಲಿಸುತ್ತಿರುವಾಗ ಬಂಡಿಯು ಚಲಿಸುವ ವೇಗ ಕಡಿಮೆಯಾದರೆ ಕುದುರೆಗೆ ಹೊಡೆಯುತ್ತೇವೆಯೇ ಅಥವಾ ಬಂಡಿಗೆ ಹೊಡೆಯಬೇಕೇ? ಕುದುರೆಗೆ ತಾನೇ. ಬಂಡಿಗೆ ಹೊಡೆದರೆ ಏನೂ ಪ್ರಯೋಜನವಿಲ್ಲ. ಹಾಗಾಗಿ ಈ ಸಂಸಾರವೆಂಬ ಬಂಡಿಯಲ್ಲಿ ಪೋಷಕರಾದ ನಾವು ಕುದುರೆಗಳಿದ್ದಂತೆ. ನಾವು ಮೊದಲು ನಮ್ಮ ವೇಗ ಮತ್ತು ದಿಕ್ಕನ್ನು ಸರಿಪಡಿಸಿಕೊಳ್ಳಬೇಕು. ಕೆಲವೊಮ್ಮೆ ಮನೆಯಲ್ಲಿ ಕಲಿಕೆಯ ವಾತಾವರಣ ಇದ್ದರೂ ಸಹ ಮಕ್ಕಳು ತಮ್ಮ ವಿದ್ಯಾಭ್ಯಾಸದ ಕಡೆಗೆ ಗಮನ ಕೊಡದೆ ಇರುವುದನ್ನು ನಾವು ಕಂಡಿದ್ದೇವೆ. ಇಂತಹ ಸಂದರ್ಭಗಳಲ್ಲಿ ವಿದ್ಯಾರ್ಥಿಗಳ ಸಹವಾಸ ದೋಷವೂ ಕೂಡ ಅವರನ್ನು ಕಲಿಕೆಯಲ್ಲಿ ನಿರಾಸಕ್ತಿ ತಾಳುವಂತೆ ಮಾಡುತ್ತದೆ. ಶಾಲೆ ಮತ್ತು ಹೊರಗಡೆಯ ಅವರ ಸ್ನೇಹಿತರ ಗುಂಪು ಹಾಗೂ ಅವರೊಂದಿಗಿನ ಸಹವಾಸ ಅವರನ್ನು ಬೇರೆ ಬೇರೆ ಕ್ಷಣಿಕ ಆಕರ್ಷಣೆಗಳತ್ತ ಕೊಂಡೊಯ್ಯುತ್ತದೆ. ಮೊದಮೊದಲು ಇದು ಪೋಷಕರ ಗಮನಕ್ಕೆ ಬಾರದೇ ಇರಬಹುದು. ಮುಂದೆ ಪರಿಸ್ಥಿತಿ ಮಿತಿ ಮೀರಿದ ಮೇಲೆ ಏನೂ ಮಾಡಲು ಸಾಧ್ಯವಿಲ್ಲ. ಇದರಿಂದ ಪಾರಾಗಲು ನಾವು ಮಾಡಬೇಕಾದ ಕೆಲಸ ಒಂದೇ, ನಾವು ನಮ್ಮ ಮಕ್ಕಳ ಭಾವನೆಗಳಿಗೆ ಬೆಲೆ ಕೊಡುವಂತಹ ವಾತಾವರಣವನ್ನು ಮನೆಯಲ್ಲಿ ನಿರ್ಮಾಣ ಮಾಡಬೇಕು. ಮಕ್ಕಳು ಪ್ರೌಢಾವಸ್ಥೆಯನ್ನು ತಲುಪುತ್ತಿದ್ದಂತೆಯೇ ಪೋಷಕರು ಅವರ ಸ್ನೇಹಿತರಾಗಬೇಕು. ಮಕ್ಕಳೊಂದಿಗೆ ಮುಕ್ತವಾಗಿ ಮಾತನಾಡುವ ಹಾಗೂ ಅವರ ಭಾವನೆಗಳನ್ನು ಹಂಚಿಕೊಳ್ಳುವಂತಹ ಅವಕಾಶ ನಮ್ಮ ಮನೆಯಲ್ಲಿರಬೇಕು. ಏಕೆಂದರೆ ಪ್ರೌಢ ಮತ್ತು ಯೌವನಾವಸ್ಥೆಯಲ್ಲಿರುವ ಮಕ್ಕಳು ಸೂಕ್ಷ್ಮಮತಿಗಳು ಮತ್ತು ಭಾವನಾತ್ಮಕ ಜೀವಿಗಳಾಗಿರುತ್ತಾರೆ. ಈ ವಯಸ್ಸಿನಲ್ಲಿ ಹಠ ಬರುವುದು, ಕೋಪ ಮಾಡಿಕೊಳ್ಳುವುದು, ಮಾತು ಮಾತಿಗೆ ಅಳುವುದು ಸಾಮಾನ್ಯ. ಇಂತಹ ಪರಿಸ್ಥಿತಿಯಲ್ಲಿ ನಾವು ಅವರ ಭಾವನೆಗಳಿಗೆ ಸ್ಪಂದಿಸದೇ ಹೋದರೆ, ಅವರಿಗೂ ಅವರ ನಿರೀಕ್ಷೆಗೆ ತಕ್ಕಂತಹ ಪ್ರೀತಿ ಸಿಗದೇ ಹೋದರೆ, ಮಕ್ಕಳು ಆ ಪ್ರೀತಿಯನ್ನು ತಮ್ಮ ಸ್ನೇಹಿತರಲ್ಲಿ ನಿರೀಕ್ಷಿಸುತ್ತಾರೆ. ಆಗ ಅವರಿಗೆ ತನ್ನ ಹೆತ್ತವರಿಗಿಂತ ಸ್ನೇಹಿತರೇ ಮುಖ್ಯವಾಗುತ್ತಾರೆ. ಇಲ್ಲಿ ಒಳ್ಳೆಯದೋ ಅಥವಾ ಕೆಟ್ಟದ್ದೋ ಎನ್ನುವುದು ಲೆಕ್ಕಕ್ಕೇ ಬರುವುದಿಲ್ಲ. ಅವರಿಗೆ ಅವರ ಭಾವನೆಗಳಿಗೆ ಬೆಲೆ ಕೊಡುವ, ಹಂಚಿಕೊಳ್ಳುವ ಒಂದು ಭಾವನಾತ್ಮಕ ಜೀವ ಬೇಕು ಅಷ್ಟೇ. ಇದು ಅವರ ಸ್ನೇಹಿತರಲ್ಲಿ ಸಿಕ್ಕಿದರೆ ಅವರಿಗೆ ಅದೇ ಸ್ವರ್ಗ. ಒಳ್ಳೆಯವರ ಸಹವಾಸದಿಂದ ಒಳ್ಳೆಯದು, ಕೆಟ್ಟವರ ಸಹವಾಸದಿಂದ ಕೆಟ್ಟದ್ದು. ಆದುದರಿಂದ ಮನೆಯಲ್ಲಿ ಮಕ್ಕಳ ಭಾವನೆಗಳನ್ನು ಗುರುತಿಸಿ ಗೌರವಿಸಿದರೆ ಖಂಡಿತ ಅವರು ಮನೆಯನ್ನು ಪ್ರೀತಿಸುತ್ತಾರೆ, ತಂದೆ ತಾಯಿಯನ್ನು ಗೌರವಿಸುತ್ತಾರೆ. ಅಲ್ಲದೆ ಓದುವುದು ಅವರ ಕರ್ತವ್ಯ ಮತ್ತು ಜವಾಬ್ದಾರಿ ಎಂಬಂತೆ ವರ್ತಿಸುತ್ತಾರೆ. ಥಾಮಸ್ ಅಲ್ವಾ ಎಡಿಸನ್ ರವರು ತಮ್ಮ 7ನೇ ವಯಸ್ಸಿನಲ್ಲಿ ಶಾಲೆಗೆ ಸೇರಿದವರು. ಆದರೆ ಇವರ ಓದು ಕೇವಲ 3 ತಿಂಗಳುಗಳ ಕಾಲ ಮಾತ್ರ ನಡೆಯಿತು. ಏಕೆಂದರೆ ಅವರಿಗೆ ಸಂಪೂರ್ಣ ನಿರಾಸಕ್ತಿ ಮತ್ತು ಬೌದ್ಧಿಕ ವಿಕರತೆ ಇದ್ದುದರಿಂದ ಶಾಲೆಯ ಶಿಕ್ಷಕರು ಅವರನ್ನು ಶಾಲೆಯಿಂದ ಹೊರಹಾಕಿದರು ಹಾಗೂ ಎಡಿಸನ್ ತಾಯಿಗೆ ಪತ್ರ ಬರೆದರು, ನಿಮ್ಮ ಮಗ ಸಾಮಾನ್ಯ ಶಾಲೆಯಲ್ಲಿ ಕಲಿಯಲು ಅರ್ಹನಲ್ಲ, ನಮ್ಮಿಂದ ಅವನಿಗೆ ಕಲಿಸಲು ಸಾಧ್ಯವಿಲ್ಲ ಎಂದು. ಈ ಪತ್ರವನ್ನು ಓದಿದ ಎಡಿಸನ್ ತಾಯಿ ಸ್ವಲ್ಪವೂ ಧೃತಿಗೆಡಲಿಲ್ಲ, ತನ್ನ ಮಗನನ್ನು ಹಂಗಿಸಲಿಲ್ಲ, ನಿಂದಿಸಲಿಲ್ಲ. ಬದಲಾಗಿ ತಾನೇ ಸ್ವತಃ ಶಿಕ್ಷಕಿಯಾಗಿ ನಿಂತು ಮಗನಿಗೆ ಧೈರ್ಯ ತುಂಬಿದರು. ಮಗು, ನೀನು ಶಾಲೆಯಲ್ಲಿರುವ ಎಲ್ಲ ಮಕ್ಕಳಿಗಿಂತ ತುಂಬ ಬುದ್ಧಿವಂತನಂತೆ, ಹಾಗಾಗಿ ಇನ್ನು ಮುಂದೆ ನಿನಗೆ ಮನೆಯೇ ಶಾಲೆ, ನಾನೇ ಶಿಕ್ಷಕಿ ಎಂದು ಹೇಳುವ ಮೂಲಕ ಎಡಿಸನ್ರವರಲ್ಲಿ ಆತ್ಮವಿಶ್ವಾಸವನ್ನು ತುಂಬಿದರು. ಎಡಿಸನ್ ತನ್ನ 10ನೇ ವಯಸ್ಸಿನಲ್ಲಿ ಮನೆಯಲ್ಲಿಯೇ ಒಂದು ಪ್ರಯೋಗಾಲಯವನ್ನು ಸ್ಥಾಪಿಸಿದರು. ವಿಜ್ಞಾನ ಕ್ಷೇತ್ರದಲ್ಲಿ ಮುಂದುವರಿದು ಪರಿಷ್ಕೃತ ವಿದ್ಯುತ್ ಬಲ್ಬನ್ನು ಕಂಡುಹಿಡಿದರು. ಬಾಲ್ಯದಲ್ಲೇ ಆರಿ ಹೋಗಬೇಕಾಗಿದ್ದ ಆ ಬೆಳಕು ತನ್ನ ತಾಯಿಯ ಸಮಯ ಪ್ರಜ್ಞೆಯಿಂದ ಮನೆಯೇ ಶಾಲೆಯಾಯಿತು. ಎಡಿಸನ್ ಆವಿಷ್ಕರಿಸಿದ ಬಲ್ಬ್ ಜಗತ್ತನ್ನೇ ಬೆಳಗುವಂತಾಯಿತು. ನೋಡಿ, ನಮ್ಮ ಮಕ್ಕಳ ಪ್ರಗತಿಯಲ್ಲಿ ಪೋಷಕರಾದ ನಮ್ಮ ಜವಾಬ್ದಾರಿಗಳು ಎಷ್ಟೊಂದಿದೆ. ಪ್ರತಿಯೊಬ್ಬ ಪೋಷಕರು ಈ ಸಾರ್ವಕಾಲಿಕ ಸತ್ಯವನ್ನು ಅರ್ಥ ಮಾಡಿಕೊಳ್ಳಲೇಬೇಕು. ಏನೆಂದರೆ ಪ್ರತಿಯೊಂದು ಮಗುವೂ ಕೂಡ ಭಿನ್ನವಾದುದು. ಇದನ್ನೇ ಇಂಗ್ಲಿಷ್ನಲ್ಲಿ ಹೇಳುವುದು ಎವ್ರಿ ಚೈಲ್ಡ್ is unique ಎಂದು. ನಮ್ಮ ಮಕ್ಕಳನ್ನು ಇತರರ ಮಕ್ಕಳೊಂದಿಗೆ ಹೋಲಿಸುವ ಪರಿಪಾಠ ಖಂಡಿತ ಸರಿಯಲ್ಲ. ದೊಡ್ಡವರಾದ ನಮಗೆ ಇದು ಇಷ್ಟವಾಗುವುದಿಲ್ಲ ಅಂದ ಮೇಲೆ ಮಕ್ಕಳು ಸೂಕ್ಷ್ಮಮತಿಗಳು. ಇದು ಅವರ ಕಲಿಕೆಯ ಮೇಲೆ ಕೆಟ್ಟ ಪರಿಣಾಮವನ್ನು ಬೀರುತ್ತದೆ. ನಾವು ನಮ್ಮ ಮಕ್ಕಳಿಗೆ ಸಾಧಕರ ಸಾಧನೆಯ ಗುಟ್ಟು ಮತ್ತು ಯಶಸ್ಸಿನ ದಾರಿಗಳನ್ನು ಹೇಳಬಹುದೇ ಹೊರತು ಅವರೊಂದಿಗೆ ಹೋಲಿಸಿ ನೀನು ಅವರಂತೆಯೇ ಆಗಬೇಕು ಎಂದು ಒತ್ತಾಯಿಸುವುದು ಸರಿಯೂ ಅಲ್ಲ, ಅದು ಸಾಧ್ಯವೂ ಇಲ್ಲ. ಒಂದೇ ತಾಯಿಯ ಗರ್ಭದಲ್ಲಿ ಒಟ್ಟಿಗೆ ಬೆಳೆದು ಕೆಲವೇ ಕೆಲವು ಕ್ಷಣಗಳ ಅಂತರದಲ್ಲಿ ಜನಿಸಿದ ಅವಳಿ ಮಕ್ಕಳಲ್ಲಿಯೇ ಭಿನ್ನತೆಯನ್ನು ನಾವು ಕಾಣುತ್ತೇವೆ. ಹೀಗಿರುವಾಗ ಬೇರೆ ಬೇರೆ ಪೋಷಕರ ಮಕ್ಕಳು ಒಂದೇ ಆಗಿರಲು ಹೇಗೆ ಸಾಧ್ಯ? ಆದುದರಿಂದ ಮನೆಯಲ್ಲಿ ನಮ್ಮ ಮಕ್ಕಳನ್ನು ಇತರರ ಮಕ್ಕಳೊಂದಿಗೆ ಹೋಲಿಸಲು ಹೋಗಲೇಬಾರದು. ಇದನ್ನು ಅವರು ಇಷ್ಟಪಡುವುದಿಲ್ಲ. ಇದು ಹಾಗೆಯೇ ಮುಂದುವರಿದರೆ ನಮ್ಮ ಮಕ್ಕಳು ನಮ್ಮಿಂದ ಸಾಧ್ಯವಾದಷ್ಟು ದೂರ ಇರಲು ಪ್ರಯತ್ನಿಸುತ್ತಾರೆ. ಮನೆ ಹಾಗೂ ಶಾಲೆ ಎರಡನ್ನೂ ದ್ವೇಷಿಸುವ ಹಂತಕ್ಕೆ ತಲುಪಲೂಬಹುದು. ವಿದ್ಯಾಭ್ಯಾಸದ ಕಡೆಗೆ ಏಕಾಗ್ರತೆ ಕಡಿಮೆ ಆಗಬಹುದು. ಪೋಷಕರು ತಮ್ಮ ಮಕ್ಕಳ ಸುಪ್ತ ಪ್ರತಿಭೆಯನ್ನು ಗುರುತಿಸುವಲ್ಲಿ ವಿಫಲರಾದರೆ ಮಗುವಿಗೆ ಮನೆಯಲ್ಲಿ ಓದುವ ವಾತಾವರಣ ಕಲ್ಪಿಸುವುದು ಕಷ್ಟ ಸಾಧ್ಯ. ಪ್ರತಿಯೊಬ್ಬ ಜೀವಿಯೂ ದೇವರ ಸೃಷ್ಟಿ ಹಾಗೂ ಈ ಸೃಷ್ಟಿಯ ಹಿಂದೆ ಒಂದಲ್ಲ ಒಂದು ಕಾರಣ ಇದ್ದೇ ಇರುತ್ತದೆ. Every child is a possible winner ಎಂದು ಹೇಳುತ್ತಾರೆ. ನಾವು ನಮ್ಮ ಮಕ್ಕಳ ಮೇಲೆ ನಂಬಿಕೆಯನ್ನು ಇಡಬೇಕು ಅಷ್ಟೇ. ನಿನ್ನ ಪ್ರಯತ್ನವನ್ನು ನೀನು ಮಾಡು, ಪ್ರತಿಫಲ ತಾನಾಗಿಯೇ ಸಿಗುತ್ತದೆ, ಯಶಸ್ಸು ಖಂಡಿತ ಸಾಧ್ಯ ಎನ್ನುವ ಧೈರ್ಯದ ಮಾತುಗಳು ನಮ್ಮ ಮಗುವನ್ನು ಮಾನಸಿಕವಾಗಿ ಸದೃಢಗೊಳಿಸುತ್ತವೆ. ಇನ್ನು ನಮಗೆ ಸಾಧಿಸಲು ಸಾಧ್ಯವಾಗದಂತಹ ನಮ್ಮ ದೊಡ್ಡ ದೊಡ್ಡ ಕನಸುಗಳನ್ನು ನಮ್ಮ ಮಕ್ಕಳ ಮೂಲಕ ಸಾಕ್ಷಾತ್ಕಾರ ಮಾಡಿಕೊಳ್ಳುವ ಪ್ರಯತ್ನ ಸಾಧ್ಯವಾದಷ್ಟು ಕಡಿಮೆ ಮಾಡುವುದು ಒಳ್ಳೆಯದು. ನಮ್ಮ ಮಕ್ಕಳು ನಾವು ಹೇಳಿದಂತೆ ಖಂಡಿತ ಕೇಳುತ್ತಾರೆ. ನಾವು ನಮ್ಮ ಮಕ್ಕಳಿಗೆ ಗೈಡ್ ಆಗಿರಬೇಕೇ ಹೊರತು ಅವರನ್ನು ಮಿಸ್ಗೈಡ್ ಮಾಡುವುದು ಒಳ್ಳೆಯದಲ್ಲ. ನಮ್ಮ ಕನಸುಗಳು ಅವರ ಕನಸುಗಳೂ ಆಗಬೇಕು ಎಂದು ಏನೂ ಇಲ್ಲವಲ್ಲ. ಜೀವನ ಮಕ್ಕಳ ಪಾಲಿಗೆ ಬೋರ್ ಅನ್ನಿಸಬಾರದು. ಅವರನ್ನು ಅವರ ಕನಸುಗಳೊಂದಿಗೆ ಬೆಳೆಯಲು ಬಿಡಿ. ಮಕ್ಕಳು ಓದುತ್ತಿರುವಾಗ ಪೋಷಕರಾದ ನಾವು ಸಮಯ ಸಿಕ್ಕಾಗ ಅವರೊಂದಿಗೆ ಕುಳಿತು ಪುಸ್ತಕ ಓದುವ ಹವ್ಯಾಸ ಬೆಳೆಸಿಕೊಳ್ಳಬೇಕು. ಪುಸ್ತಕ ಓದುವುದರಿಂದ ನಮ್ಮ ಮಸ್ತಕಕ್ಕೂ ಕೂಡ ಒಂದಿಷ್ಟು ಜ್ಞಾನ ಭಂಡಾರ ಸಿಗುತ್ತದೆ. ಹಾಗೂ ಮಕ್ಕಳಲ್ಲಿ ಓದುವ ಹವ್ಯಾಸ ಹೆಚ್ಚಿಸಲು ಅವರಿಗೆ ಪುಸ್ತಕಗಳನ್ನು ಉಡುಗೊರೆಯಾಗಿ ಕೊಡುವುದನ್ನು ರೂಢಿಸಿಕೊಳ್ಳಬೇಕು. ಹೊಸ ಹೊಸ ಪುಸ್ತಕಗಳ ಪರಿಚಯ ನಮ್ಮಿಂದಲೇ ನಮ್ಮ ಮಕ್ಕಳಿಗೆ ಆಗಬೇಕು. ಆಗ ಅವರಿಗೆ ಪುಸ್ತಕದ ಮೇಲೆ ಪ್ರೀತಿ ಹೆಚ್ಚಾಗುವುದರೊಂದಿಗೆ ಪುಸ್ತಕವನ್ನು ಗೌರವಿಸಲು ಪ್ರಾರಂಭಿಸುತ್ತಾರೆ. ಇದರೊಂದಿಗೆ ಗೊತ್ತಿಲ್ಲದೆ ನಮ್ಮನ್ನೂ ಕೂಡ ಗೌರವಿಸುತ್ತಾರೆ. ನಾವು ಹೇಳಿದ್ದನ್ನು ಖಂಡಿತವಾಗಿ ಕೇಳುವ ಮನಸ್ಥಿತಿಗೆ ಅವರು ತಲುಪುತ್ತಾರೆ. ಪರೀಕ್ಷೆಗಳು ಹತ್ತಿರ ಬರುತ್ತಿರುವಂತಹ ಈ ಸಂದರ್ಭದಲ್ಲಿ ಪೋಷಕರಾದ ನಾವು ನಮ್ಮ ಮಕ್ಕಳ ಕಡೆಗೆ ಒಂದಿಷ್ಟು ಗಮನವನ್ನು ಕೊಡಲೇಬೇಕಾದಂತಹ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಇಂದು ನಾವಿದ್ದೇವೆ. ಹಾಗಿರುವಾಗ ಒಂದಿಷ್ಟು ಪೋಷಕರಿಗಾಗಿ ಕಿವಿಮಾತು. ನಿಮ್ಮ ಮಕ್ಕಳ ಆರೋಗ್ಯದ ಕಡೆಗೆ ಪ್ರಪ್ರಥಮವಾಗಿ ಗಮನವನ್ನು ಕೊಡಿ. ಹೆಚ್ಚು ಹೆಚ್ಚು ಮನೆಯಲ್ಲಿ ತಯಾರಿಸಿದಂತಹ ಆಹಾರ ಪದಾರ್ಥಗಳನ್ನೇ ನೀಡಿ. ಆರೋಗ್ಯವೇ ಭಾಗ್ಯ. ಹಗಲು ಇರುಳು ಓದಿ ಪರೀಕ್ಷೆಗೆ ತಯಾರಿಯನ್ನು ನಡೆಸಿ ಪರೀಕ್ಷೆಯ ಸಮಯದಲ್ಲಿ ಆರೋಗ್ಯ ಕೆಟ್ಟರೆ ಶ್ರಮವೆಲ್ಲವೂ ವ್ಯರ್ಥವಾದಂತೆ. ಇನ್ನು ಸಭೆ ಸಮಾರಂಭಗಳಿಗೆ ಹೋಗುವುದನ್ನು ಸಾಧ್ಯವಾದಷ್ಟು ಕಡಿಮೆ ಮಾಡಿ. ಅತೀ ಅನಿವಾರ್ಯವಿದ್ದಲ್ಲಿ ಪೋಷಕರು ಮಾತ್ರ ಭಾಗವಹಿಸುವುದು ಉತ್ತಮ. ಮಕ್ಕಳೊಂದಿಗೆ ನಿಮ್ಮ ಒಂದಿಷ್ಟು ಸಮಯವನ್ನು ಹಂಚಿಕೊಳ್ಳಿ. ಅವರೊಂದಿಗೆ ಆಟವಾಡಿ, ಮುಕ್ತವಾಗಿ ಮಾತನಾಡಿ. ಅವರು ಕೇಳುವ ಎಲ್ಲ ಪ್ರಶ್ನೆಗಳಿಗೆ ತಾಳ್ಮೆಯಿಂದ ಉತ್ತರಿಸಿ. ನಿಮ್ಮೊಂದಿಗೆ ಮಕ್ಕಳು ಅವರ ಶಾಲೆಯ ಶಿಕ್ಷಕರ ಹಾಗೂ ಸ್ನೇಹಿತರ ಕುರಿತು ವಿಚಾರಗಳನ್ನು ಹಂಚಿಕೊಳ್ಳುವಷ್ಟು ನೀವು ಅವರಿಗೆ ಸ್ನೇಹಿತರಾಗಿರಿ. ಮನೆಯಲ್ಲಿ ಪೋಷಕರಾದ ನಾವು ಶಾಲೆ ಮತ್ತು ಶಾಲೆಯ ಶಿಕ್ಷಕರನ್ನು ಗೌರವದಿಂದ ನೋಡುವಂತಾಗಬೇಕು. ಮಗುವಿನ ಎದುರು ಶಾಲೆಗೆ ಹಾಗೂ ಅವರ ಶಿಕ್ಷಕರಿಗೆ ಅಗೌರವ ತೋರಿಸುವುದೂ ಕೂಡ ಅವರ ಶೈಕ್ಷಣಿಕ ಪ್ರಗತಿಗೆ ಸಮಸ್ಯೆಯಾಗುತ್ತದೆ. ಮಕ್ಕಳನ್ನು ಪ್ರೀತಿಸಿ, ಆದರೆ ಪೂಜಿಸಬೇಡಿ. ಅವರು ಹೇಳಿದಂತೆ ನೀವು ಕೇಳುವ ಬದಲು ನಿಮ್ಮ ಮಾರ್ಗದರ್ಶನದಂತೆ ಅವರು ನಡೆಯುವಂತೆ ಸಣ್ಣ ಸಣ್ಣ ವಿಚಾರಗಳನ್ನು ಹೇಳುತ್ತಾ ಸಣ್ಣ ವಯಸ್ಸಿನಿಂದಲೂ ಅವರೊಂದಿಗೆ ವ್ಯವಹರಿಸಿ. ಪೋಷಕರ ವ್ಯಕ್ತಿತ್ವ, ಸಂಸ್ಕಾರ, ಆಚಾರ ವಿಚಾರಗಳು ಮಕ್ಕಳ ಎದುರು ಗೌರವಯುತವಾಗಿರಲಿ. ನಿಮಗೆ ತಿಳಿದಂತೆ ನಿಮ್ಮ ಮಕ್ಕಳು ನಿಮ್ಮನ್ನು ಗೌರವಿಸುತ್ತಾರೆ. ಹಾಗೆಯೇ ಮಕ್ಕಳಿಗೆ ಅವರದ್ದೇ ಆದ ಕೆಲಸ ಹಾಗೂ ಜವಾಬ್ದಾರಿಗಳಿವೆ. ಜವಾಬ್ದಾರಿಗಳನ್ನು ಅವರೇ ನಿರ್ವಹಿಸುವಂತೆ ನೀವು ಮೇಲುಸ್ತುವಾರಿಯನ್ನು ನೋಡಿಕೊಳ್ಳಿ. ಉದಾಹರಣೆಗೆ, ಅವರ ಶಾಲೆಯ ಟೈಮ್ ಟೇಬಲ್ಗೆ ಸರಿಯಾದಂತೆ ಪುಸ್ತಕವನ್ನು ಜೋಡಿಸುವುದು, ಯೂನಿಫಾರ್ಮನ್ನು ಹಾಕಿಕೊಳ್ಳುವಂಥದ್ದು, ಅವರ ಶೂ ಮತ್ತು ಬೆಲ್ಟ್ ಎಲ್ಲದನ್ನು ಕೂಡ ಅವರ ಕೆಲಸವನ್ನು ಅವರೇ ಮಾಡುವಂಥದ್ದು, ಮನೆಯ ಸಣ್ಣ ಪುಟ್ಟ ಕೆಲಸಗಳಲ್ಲಿ ಭಾಗಿಯಾಗುವುದು, ಹೀಗೆ ಇದು ಚಿಕ್ಕ ವಯಸ್ಸಿನಿಂದಲೇ ಪ್ರಾರಂಭಿಸಬೇಕು. ಆಗ ಮಗು ಸಮಾಜದೊಂದಿಗೆ ಬದುಕುವುದನ್ನು ಕಲಿಯುತ್ತದೆ. ಮಕ್ಕಳನ್ನು ಖಂಡಿತವಾಗಿಯೂ ಶಿಕ್ಷಿಸಬೇಕು. ಅದು ಪೋಷಕರ ಜವಾಬ್ದಾರಿ ಕೂಡ. ಆದರೆ ನೀವು ಕೊಡುವ ಪೆಟ್ಟು ಅಥವಾ ಶಿಕ್ಷೆಗೆ ಸರಿಯಾದ ಕಾರಣವಿರಬೇಕು. ಕಾರಣವಿಲ್ಲದೆ ಮಗುವನ್ನು ಶಿಕ್ಷಿಸಲೇಬಾರದು. ಸುಮ್ಮನೆ ನಮ್ಮ ವೈಯಕ್ತಿಕ ಸಮಸ್ಯೆಗಳಿಗೆ ಮುಗ್ಧ ಮಕ್ಕಳು ಬಲಿಯಾಗುವುದು ಬೇಡ. ಪೋಷಕರಾದ ನಾವು ಸಾಧ್ಯವಾದಷ್ಟು ಸಾಮಾಜಿಕ ಜಾಲತಾಣಗಳಿಂದ, ಟಿವಿ, ಮೊಬೈಲ್ಗಳಿಂದ ದೂರವಿರಬೇಕು. ಮನೆಯಲ್ಲಿ ಓದುವ ಸಮಯದಲ್ಲಿ ಇವುಗಳನ್ನೆಲ್ಲ ಒಂದಿಷ್ಟು ವಿರಾಮ ನೀಡುವುದು ಒಳ್ಳೆಯದು. ನಮ್ಮ ಮಕ್ಕಳು ಸಾಧಿಸುವ ಚಿಕ್ಕ ಚಿಕ್ಕ ಸಾಧನೆಗಳನ್ನೂ ಸಹ ಬೆನ್ನು ತಟ್ಟಿ ಪ್ರೋತ್ಸಾಹಿಸಿ. ಏಕೆಂದರೆ ಅವರಿಗೆ ಅದೇ ನೊಬೆಲ್ ಪಾರಿತೋಷಕವಾಗಿರುತ್ತದೆ. ಬದಲಾಗಿ 100ಕ್ಕೆ 98 ಅಂಕಗಳನ್ನು ತಂದ ಮಗುವಿಗೆ ಶಹಬಾಷ್ ಹೇಳುವುದನ್ನು ಬಿಟ್ಟು ಇನ್ನೆರಡು ಅಂಕಗಳು ಎಲ್ಲಿಗೆ ಹೋಯಿತು ಎಂದು ಕೇಳುವ ಪೋಷಕರೇ ಹೆಚ್ಚು. ಆಗ ನಾನು ತೆಗೆದ 98 ಅಂಕಕ್ಕೆ ಬೆಲೆಯೇ ಇಲ್ಲವೇ? ಹಾಗಾದರೆ ಎಷ್ಟು ಅಂಕ ತೆಗೆದರೂ ನನಗೆ ಪ್ರೋತ್ಸಾಹಿಸುವವರೇ ಇಲ್ಲ ಎಂದು ತಿಳಿಯುವ ಮಗು ಓದಿನ ಕಡೆಗೆ ನಿರಾಸಕ್ತಿಯನ್ನು ತೋರಿಸಲು ಪ್ರಾರಂಭಿಸುತ್ತದೆ. ಪದೇ ಪದೇ ಮಕ್ಕಳೊಂದಿಗೆ ಜಗಳಕ್ಕೆ ಇಳಿಯುವುದು, ಹೊಡೆಯುವುದು, ಬೈಯುವುದು ಒಳ್ಳೆಯದಲ್ಲ. ಇದು ನಿರಂತರವಾದರೆ ಮಕ್ಕಳಿಗೆ ಪೆಟ್ಟು ತಿನ್ನುವುದು, ಬೈಸಿಕೊಳ್ಳುವುದು ಸಾಮಾನ್ಯವಾಗಿ ಬಿಡುತ್ತದೆ. ಪ್ರತಿದಿನ ಮನೆಯಲ್ಲಿ ಪ್ರಾರ್ಥನೆಗೊಂದು ಸಮಯವಿರಲಿ. ಇದರಲ್ಲಿ ಪೋಷಕರೂ ಪಾಲ್ಗೊಂಡರೆ ತುಂಬ ಒಳ್ಳೆಯದು. ಇದರಿಂದ ಮಕ್ಕಳಿಗೆ ಕಲಿಕೆಯಲ್ಲಿ ಏಕಾಗ್ರತೆ ಹೆಚ್ಚುತ್ತದೆ. ಮೌಲ್ಯಗಳು ಮತ್ತು ಹವ್ಯಾಸಗಳನ್ನು ರೂಢಿ ಮಾಡಿಕೊಳ್ಳುವುದು ನಮ್ಮಿಂದಲೇ ಅವರಿಗೆ ತಿಳಿಯಬೇಕು. ಅವರ ಗುರಿ ಮತ್ತು ಕನಸುಗಳನ್ನು ಸಾಧಿಸುವ ಸಾಧನೆಯ ಮಾರ್ಗವನ್ನು ನಾವು ತಿಳಿಸಿಕೊಡಬೇಕು. ಒಟ್ಟಿನಲ್ಲಿ ನಮ್ಮ ಮಕ್ಕಳಿಗೆ ನಮ್ಮ ಮನೆ ಪ್ರೀತಿಯ ತಾಣವಾಗಬೇಕು. ನಾವೇ ಮಕ್ಕಳಿಗೆ ಆದರ್ಶರಾಗಬೇಕು. ಧನ್ಯವಾದಗಳು.
ಇದುವರೆಗೆ ಮಕ್ಕಳಿಗೆ ಮನೆಯಲ್ಲಿ ಓದಿನ ವಾತಾವರಣ ಎಂಬ ವಿಷಯದ ಕುರಿತು ವಾಣಿಶ್ರೀ ಗೋವಿಂದ ಭಂಡಾರಿ ಉಡುಪಿ ಅವರಿಂದ ಭಾಷಣ ಕೇಳಿದಿರಿ. ಇದು ಇಂದಿನ ವನಿತಾವಾಣಿ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಕಾರ್ಯಕ್ರಮದಲ್ಲಿ. ನಮಸ್ಕಾರ.